ಎಲ್ಲ ಹಿಡಿದಿದ್ದಾರೆ, ಅದು ನೋಡಬೇಕಲ್ಲ ಅವ್ರ ಮ್ಯಾಗ ಎಷ್ಟು ಅವ್ರ ಮ್ಯಾಗ ಆರೋಪ ನಿಜ ಅದೇ, ಯಾರು ಅದನ್ನು ತನಿಖೆ ಮಾಡೋರು ಅಟ್ಲೀಸ್ಟು ಬೇಕಲ್ಲ. ಈಗ ರಾಜೀನಾಮೆ ಇದು ಪ್ರತಿ ದಿವಸ ರಾಜೀನಾಮೆ ಕೇಳ್ತಾರೆ, ಯಾವುದೋ ವಿಷಯದಲ್ಲಿ ಕೇಳೇ ಕೇಳ್ತಾರೆ. ಮತ್ತು ಎಲ್ಲರೂ ಕೊಟ್ಕೊತ ಹೋದ್ರೆ ಮಂತ್ರಿ ಮಂಡಳಿ ಖಾಲಿ ಆಗ್ತದೆ. ಸೊ ಯಾವ್ದಾರ ಒಂದು ಏಜೆನ್ಸಿ ತನಿಖೆ ಮಾಡಬೇಕು ಅಥವಾ ಅವ್ರು ಏನಾರ ಅದು ಆರೋಪ ಎಲ್ಲರ ಒಂದು ಹಂತದಲ್ಲಿ ಪ್ರೂವ್ ಆಗಬೇಕು. ಸೊ ಆವಾಗ ಡಿಮಾಂಡ್ ಮಾಡಲಿಕ್ಕೆ ಸರಿ ಇರ್ತೈತೆ. ಮತ್ತು ಎಲ್ಲದಕ್ಕೂ ಎಷ್ಟು ಮಟ್ಟಿಗೆ ಅದು ಸರಿ ಅನ್ನೋದು ಪ್ರಶ್ನೆ ಅವರೇ ಮಾಡ್ಕೋಬೇಕು.
ಅಲ್ಲ, ಅವ್ರ ಹಿಂದೆ ಈಶ್ವರಪ್ಪ ಅವ್ರ ಪ್ರಕರಣವನ್ನು ಉಲ್ಲೇಖ ಮಾಡಿ ಹೇಳ್ತಾರೆ ಆಗ.
ಅದು ಅವನ ಸ್ವಂತ ಅವನೇ ಹೇಳಿದ್ದು, ಅವನೇ ಅವ್ರು ಸಾಕಷ್ಟು ಅವ್ರ ಕಚೇರಿಗೆ ಹೋಗಿದ್ರು, ನನ್ನ ಬಿಲ್ ಪೆಂಡಿಂಗ್ ಇದೆ, ಕೆಲಸ ಮಾಡಿದ್ದೀನಿ, ಬಿಲ್ ಕೊಡಂತ ಮೂರ್ನಾಲ್ಕು ಸರಿ ಅವ್ರಿಗೆ ಭೇಟಿಯಾಗಿದ್ದರು. ಅವ್ರ ಸ್ವಂತ ಕೂಡ ಉಡುಪಿಯಲ್ಲಿ ಮಾಡಿದಾಗ ಆತ್ಮಹತ್ಯೆ ಬರೆದಿಟ್ಟರು. ಈ ಕಡೆ ಈ ಕಡೆ ಈ ಕಡೆ ಪ್ಲೀಸ್. ಸೊ ಅದಕ್ಕೆ ಇದಕ್ಕೆ ನಾ ಹೇಳೇನು ಮೊನ್ನೆ ಬೆಳಗಾವಿ ವ್ಯತ್ಯಾಸ ಇದೆ, ಆ ಕೇಸ್ಗೂ ಈ ಕೇಸಿಗೆ ಲಿಂಕ್ ಮಾಡಲಿಕ್ಕಾಗಲ್ಲ. ಎನ್ಕ್ವೈರಿ ಆಗ್ತಾಯಿದೆ, ಆಗಲಿ ಸ್ವಲ್ಪ ಆದ್ಮ್ಯಾಗ ಏನಾರ ಸತ್ಯಾಂಶ ಇದ್ದರೆ ಅದ್ರ ಬಗ್ಗೆ CM ಅವರಿದ್ದಾರೆ, ಸರ್ಕಾರ ಇದೆ, ನೋಡ್ತಾರೆ ಅದನ್ನು. ಈಗ ತಕ್ಷಣ
ಅಲ್ಲ, ಅವರು ಸಿಬಿಐ ಕೂಡ ಪ್ರಕರಣ ಒದಗಿಸಿ ಕೊಡಿ ಅಂತಿದ್ದಾರೆ ಸರ್ ಬಿಜೆಪಿ ಅವರು.
ಎಲ್ಲಾನು CBIಗೆ ಹೇಳ್ತಾರೆ, CBI ಕೊಡ್ಲಿಕ್ಕಾಗಲ್ಲ, ಮತ್ತು ನಮ್ಮ ಏಜೆನ್ಸಿ ಇದಲ್ಲ, ಎಲ್ಲನೂ CBI ಕೊಡ್ಲಿಕ್ಕಾಗಲ್ಲ.
ಅಂದ್ರೆ ಬಿಜೆಪಿ ರಾಜ್ಯ ಪೊಲೀಸರ ಮೇಲೆ ನಂಬಿಕೆ ಇಲ್ಲ ಅಂತ ಕೇಳ್ತಾರೆ ಹೇಗೆ ಸರ್?
ಅದೇ ಅದೇನು ಬೇಡ್ರಿ, ಅದನ್ನ ಎಲ್ಲದಕ್ಕೂ ಎಲ್ಲಿ ಉತ್ತರ ಕೊಡ್ಕೊತ ಕೊಡಿದ್ರೆ ಈಗ ಅವ್ರು ಹೇಳೋದಕ್ಕೆಲ್ಲರೂ ತನಿಖೆ ನಡೀತಾ ಇದೆ, ಆಗಲಿ ಒಂದು ಹಂತದಲ್ಲಿ ಆಗಲಿ, ಸತ್ಯಾಂಶ ಬಂದಾಗ ಅದ್ರ ಬಗ್ಗೆ CM ಇದ್ದಾರೆ, ಗಮನ ಹರಿಸ್ತಾರೆ.
ಹಾ.
ಈಗ ಯಾಕೆ ಇನ್ನೂ ಪೂರ್ಣ ಪ್ರಮಾಣ ತನಿಖೆ ಆಗಿಲ್ಲ, ಆಗಲಿ ಸತ್ಯಾಂಶ ಹೊರಗೆ ಬಂದ್ಮ್ಯಾಗ ನೋಡೋಣ ಅದ್ರ ಬಗ್ಗೆ.
ಇದು ಗುತ್ತಿಗೆದಾರರಿಗೆ ಪರಿಗಣಿಸಬೇಕು ಅಂದ್ರೆ ಇದು PW ಮೊದಲು ರಿಜಿಸ್ಟರ್ ಆಗಬೇಕಲ್ಲ, ಅವರೆಲ್ಲ ರಿಜಿಸ್ಟರ್ ಆಗಿದ್ರೆ ಹೇಗೆ?
ಇಲ್ಲ, ಅದ್ರ ಬಗ್ಗೆ ನಮ್ಮ ಮಾಹಿತಿ ಇಲ್ಲ. ಅದು ರಿಜಿಸ್ಟರ್ ಅವ್ರ ಕಾಂಟ್ರಾಕ್ಟ್ ಇದ್ರ ಇಲ್ಲ, ಅವ್ರು ನಿಜವಾಗಿ ಬಿಲ್ ಪೆಂಡಿಂಗ್ ಇತ್ತ ಅಥವಾ ಅವ್ರ ಆರೋಪ ಯಾವ ವಿಷಯ ಮ್ಯಾಗ ಆರೋಪ ಮಾಡೋದು ಪೂರ್ಣ ಗೊತ್ತಿಲ್ಲ. ಆತ್ಮಹತ್ಯೆಗೆ ಮಾಡಿದ್ದಾರೆ ಅನ್ನೋ ಒಂದು ಕಾರಣಕ್ಕಾಗಿ ಅದು ಯಾವ ಇಲಾಖೆದು, ಯಾವ ರಸ್ತೆ, ಯಾವ ಬಿಲ್ ಪೆಂಡಿಂಗು ಅದೆಲ್ಲ ಹೊರಗೆ ಬರಬೇಕಲ್ಲ. ಸುಮ್ಮನೆ ಒಬ್ಬ ಸಚಿವರು ರಾಜೀನಾಮೆ ಹಾಗೆ ಕೊಡ್ಲಿಕ್ಕಾಗೋಲ್ಲ.
ಯಾವ್ದೋ ಟೆಂಡರ್ ಕೊಟ್ಟಿದ್ದು ಅಥವಾ ಬಾಕಿ ಬಿಲ್ ಏನಾದ್ರು ಬಗ್ಗೆ ಮಾಹಿತಿ ಏನಾದ್ರು ಸಿಕ್ಕಿದೆ?
ಕೊಟ್ಟಿದ್ದು ದಾಖಲೆ ಬಾಕಿ ಬಿಲ್ ಇರಬೇಕು, ಅದು ಎಲ್ಲರ ಎನ್ಕ್ವೈರಿಲಿ ಹೊರಗೆ ಬರಬೇಕು.
ಸರ್, ಪ್ರಿಯಾಂಕ್ ಖರ್ಗೆ ಅವರು ಸೈದ್ಧಾಂತಿಕವಾಗಿ ಕಾಂಗ್ರೆಸ್ ಪರ ಗಟ್ಟಿಯಾಗಿದ್ದಾರೆ ಅನ್ನೋ ಕಾರಣಕ್ಕಾಗಿ ಟಾರ್ಗೆಟ್ ಆಗಿದ್ದಾರೆ ಅನ್ನುವಂಥ ಒಂದು ಚರ್ಚೆ ಇದೆ.
ಅದು ಇದ್ದೇ ಇರ್ತೈತೆ, ಅದು ಎಲ್ಲರ ಇದ್ದೇ, ಅದೇನು ಹೊಸದೇನಲ್ಲ, ಇದ್ದೇ ಇರ್ತೈತೆ. ಈಗ ಸಿದ್ದರಾಮಯ್ಯನೂ ಟಾರ್ಗೆಟ್ ಮಾಡ್ತಾರೆ, ಪ್ರಿಯಾಂಕಾನು ಟಾರ್ಗೆಟ್ ಮಾಡ್ತಾರೆ,
ನಿಮ್ಮನ್ನು ಮಾಡಿದ್ರು ಸರ್.
ಅದು ಇದ್ದೇ ಇರ್ತದೆ. ಅದೇನು ಮಾಡ್ಲಿಕ್ಕಾಗಲ್ಲ, ಅದೇ ಹೊಸದಲ್ಲ, ಅದು ನಾವೆಲ್ಲ ಫೇಸ್ ಮಾಡಬೇಕಾಗ್ತೈತಿ.
ಸರ್, ಈ ಬೆಳಗಾವಿ ಪ್ರಕರಣದ ವಿಚಾರವಾಗಿ ಸರ್, ಪರಿಷತ್ ಪ್ರಕರಣ ಸರ್, ಮಹಜರಿಗೆ CID ಕೇಳಿದೆ ಸರ್.
ಹಾಂ, ಅಲ್ಲ, ಅದು ಕೇಳಿದ್ರೆ ಅದ್ರ ಬಗ್ಗೆ ಕಾನೂನು ಬಗ್ಗೆ ನಮ್ಗೆ ಗೊತ್ತಿಲ್ಲ.
ಅದನ್ನ ಎಲ್ಲೋ ಸಭಾಪತಿಗಳು ನಿರಾಕರಣೆ ಮಾಡಿದ್ದಾರೆ.
ಅದೇನು ಕಾನೂನು ಹೇಳ್ತಿದೆ ಅವರು, ಪರಿಷತ್ ಕಾನೂನು, ವಿಧಾನಸಭೆ ಅವ್ರದ್ದೇ ಅಂತ ಕಾನೂನಿದೆ, ಪೊಲೀಸರದೇ ಅಂತ ಸಪ್ರೇಟ್ ಕಾನೂನಿದೆ. ಸೊ ಅದು ಹೆಂಗೆ ಮಾಡ್ತಾರೋ ಅವ್ರಿಗೆ ಬಿಟ್ಟದ್ದು ಅದು. ಯಾಕೆ ಅದ್ರ ಬಗ್ಗೆ ನಮ್ಗೆ ಹೆಚ್ಚು ಮಾಹಿತಿ ಇಲ್ಲ, ತನಿಖೆ ಮಾಡ್ತಿದ್ದಾರೆ.
ಸಿಟಿ ರವಿ ಅವರು.
ರಾಜ್ಯಪಾಲರಿಗೆ ಮತ್ತು ಡಿಜಿಗೆ ದೂರನ್ನು ಕೊಟ್ಟಿದ್ದಾರೆ. ಡಿಜಿ ದೂರು ಕೊಟ್ಟ ಇದರಲ್ಲಿ ಸರ್, ಹೆಬ್ಬಾಳ್ಕರ್ ಮತ್ತು ಡಿ.ಕೆ. ಶಿವಕುಮಾರ್ ಅವರ ಇನ್ಸ್ಟ್ರಕ್ಷನ್ ಮೇಲೆ ನನ್ನನ್ನ ಕೆಟ್ಟದಾಗಿ ನಡೆಸ್ಕೊಂಡಿದ್ದಾರೆ ಅನ್ನುವಂಥ ದೂರನ್ನು ಕೊಟ್ಟಿದ್ದಾರೆ.
ಈಗ ತನಿಖೆ ಬಹುಶಃ ನಡೀತಾ ಇದೆ, ಅದ ತನಿಖೆ ನಡೀತಾ ಇದೆ. ನಡೆದ ಮ್ಯಾಗ ಹತ್ರ ಗೊತ್ತಾದ ಸತ್ಯಾಂಶ. ತನಿಖೆ ಬರಲಿ, ಬಂದ ಮ್ಯಾಗ ಅದ್ರ ಬಗ್ಗೆ ಸರ್ಕಾರ ನೋಡ್ತಿದ್ದಾರೆ. ಸಂಬಂಧಪಟ್ಟ ಗೃಹ ಸಚಿವರು ಇದ್ದಾರೆ, ಅವ್ರು ನೋಡ್ತಾರೆ.
ಸರ್, ಉಸ್ತುವಾರಿ ಸಚಿವರು ನೀವು, ನಿಮ್ಮ ಇನ್ಸ್ಟ್ರಕ್ಷನ್ ಪೊಲೀಸ್ ಕೇಳಲಿಲ್ವಾ ಅಂತ?
ಇಲ್ಲ ಇಲ್ಲ, ನಮಗೆ ಬರೋದಿಲ್ಲ, ನಮ್ಮ ಇಲಾಖೆ ಅಲ್ಲಲ್ಲ ಅದು. ಇನ್ಸ್ಟ್ರಕ್ಷನ್ ನಮ್ಗೆ ಕೊಡೋದು ಪ್ರಶ್ನೆ ಬರೋಲ್ಲ. ಅದು ಇಲಾಖೆ ಬೇರೆ, ಸಚಿವರು ಬೇರೆ. ಸೊ ಹೀಗಾಗಿ ಅದಕ್ಕೆ ಏನೋ ಹೇಳಿ ನೋಡಬೇಕಾದ್ದು ಆ ಇಲಾಖೆ ಕರ್ತವ್ಯ. ನಾವೇನಿದ್ರು ಉಸ್ತುವಾರಿಗಳಷ್ಟೇ.
ನೀವೇನು ಇನ್ಸ್ಟ್ರಕ್ಷನ್ ಕೊಟ್ಟಿರ್ಲಿಲ್ವಾ ಸರ್, ಯಾವ ಥರ ನಡ್ಸ್ಕೋಬೇಕು ಎತ್ತ?
ಹೇಳಿದ್ವಿ ನಾವು, ಆಗಲೇ ಹೇಳಿದಿಲ್ಲ, ನಾವು ಬೇಕಾದಷ್ಟ ಅವನ್ನ ಕೋರ್ಟ್ಗೆ ಹಾಜರು ಮಾಡಂತ ಹೇಳಿದ್ದೀವಿ.
ಅದು ಮಾಡೋದು ಬಿಟ್ಟು ಯಾಕೆ ಸರ್ ಸುತ್ತಿಸಿದ್ರು ಅನ್ನೋದು ಏನಾದ್ರು ಉತ್ತರ ಏನಾದ್ರು?
ಅದನ್ನೇ ತನಿಖೆಯಲ್ಲಿ ಗೊತ್ತಾಗಬೇಕಲ್ಲ, ಯಾಕೆ ಸುತ್ತಾಕಿರೋ ತನಿಖೆಯಿಂದ ಗೊತ್ತಾಗೋದು. ಬೇರೆ ಬೇರೆ ಪ್ಲೇಸಿಗೆ ಹೋದ್ರೆ ಅವ್ರು, ಸೊ ಅದು ಯಾವಾಗ ಗೊತ್ತಾಗೋದು? ತನಿಖೆ ಆದ್ಮ್ಯಾಗ ಗೊತ್ತಾಗೋದು. ವೇಟ್ ಮಾಡೋಣ ರೀ, ಅರ್ಜೆಂಟ್ ಏನಿಲ್ಲ.
ಸರ್, ಈಗ ಹೊಸ ವರ್ಷ, ಸಚಿವ ಸಂಪುಟ ಮತ್ತೆ ಪುನರಚನೆ ಆಗುತ್ತೆ ಹೇಗೆ?
ಇಲ್ಲ, ಅದನ್ನು ನೀವು CM ಕೇಳ್ಬೇಕು. ನಾವೇನು ಮಾಡೋದ್ರೆ, ನಾವು ಇಲ್ಲಿ ಪುನರ್ಚನೆ ಮಾಡೋದನ್ನು
ಹೈಕಮಾಂಡ್ ಏನೋ ಒಂದಷ್ಟು ಸೂಚನೆ ಕೊಟ್ಟಿದೆ ಅನ್ನುವಂಥ ಮಾಹಿತಿ ಸರ್.
ಅದ ನಮ್ಮ ಅದೇನು CM ಕೊಟ್ಟಿರ್ತಾರೆ, ಅಧ್ಯಕ್ಷ ಕೊಟ್ಟಿರ್ತಾರೆ, ನಮ್ಗೇನು ಕೊಡ್ತಾರೆ ಅವರು? ನೀವು
ಸಚಿವರು ಕೂಡ ರಿಪೋರ್ಟ್ ತಗೊಂಡಿತ್ತಲ್ಲ.
ಕಾರ್ಡ್ ಕೊಟ್ಟಿದ್ರಿ ನೀವೆಲ್ಲ, ರಿಪೋರ್ಟ್ ಕಾರ್ಡ್ ಕೊಟ್ಟಿದ್ರಿ.
ಅಲ್ಲ, ರಿಪೋರ್ಟ್ ನಾವೇನೇನು ಎಲ್ಲಿ ಹೋಗಿದ್ದೀವಿ, ಎಷ್ಟು ಸಾರಿ ನೀವು ಕಾಂಗ್ರೆಸ್ ಆಫೀಸ್ಗೆ ಹೋದ್ರಿ, ನಿಮ್ಮ ಜಿಲ್ಲೆಗೆ ಬೇರೆ ಟೂರ್ ಏನೇನು ಮಾಡಿದ್ರಿ, ಸಾರ್ವಜನಿಕರಿಗೆ ಎಷ್ಟು ಭೇಟಿ ಆಗ್ತೀರಿ ಅಂತ ಕೇಳಿದಾರೆ ಮಾಹಿತಿ. ಇಲಾಖೆಯಲ್ಲಿ ಏನೇನು ಮಾಡಿದ್ರಿ, ಏನೇನು ಪ್ರಗತಿ ಅಂತ ಕೇಳಿದಾರೆ. ಅದನ್ನೆಲ್ಲ ಕೊಟ್ಟಿದ್ದೀವಿ. ಸಾರ್ವಜನಿಕ ಭೇಟಿ ಆಗೋದು, ಪಬ್ಲಿಕ್ ಭೇಟಿ ಆಗೋದು, ಪಕ್ಷದ ಸಂಘಟನೆಗೆ ಎಷ್ಟು ದುಡ್ಡು ಕೊಟ್ರಿ, ಅವೆಲ್ಲ ಕೇಳಿದ್ದಾರೆ. ಸೊ ಆಲ್ಮೋಸ್ಟ್ ಎಲ್ಲ ಮಂತ್ರಿಗಳು ಕೊಟ್ಟಿದ್ದಾರೆ.
ಸರ್, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗ್ಬೇಕು ಅನ್ನುವಂಥ ಒತ್ತಡ ಇತ್ತು ಸರ್, ಎಲ್ಲಿವರೆಗೂ ಬಂತು?
ಇಲ್ಲ, ಅದು ನಮಗೆ ಅದ್ರ ಬಗ್ಗೆ ಐಡಿಯಾ. ನಿನ್ನೆ ಕೂಡ ಹೇಳಿದ್ನ ಅದ್ರ ಬಗ್ಗೆ. ನಿನ್ನೆ ಹೇಳಿದ್ರಾಗ ಅರ್ಧ ಮಂದಿ ಸರಿ ಬರ್ದಾರ, ಅರ್ಧ ಇನ್ನೊಂದು ಕಡೆ ಬರ್ದಾರ. ಈಗ ನಾವು ಆ ಕಡೆ ಕೊಡ್ದಂತೆ ಉತ್ತರ ಅದು ನಮ್ಗೆ ಸಮಸ್ಯೆ. ಒಂದು 3 ಮಂದಿ ಪೇಪರ್ ಅವ್ರು ಸರಿ ಬರ್ದಾರ, ಇನ್ನು 3 ಮಂದಿ ವ್ಯತಿರಿಕ್ತ ಬರ್ದಾರ. ಇನ್ನು ಅದಕ್ಕೆ ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಮತ್ತೊಂದು ಪತ್ರಿಕಾಗೋಷ್ಠಿ.
ಅಲ್ಲ, ತಾವು ಸೇರಿದಂತೆ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ ಸರ್, ಹಾಗಾಗಿ.
ಇಲ್ಲ, ನಾವ್ಯಾರ ಆಕಾಂಕ್ಷೆಗಳಿಲ್ಲ.
ಈ ಬೆಳಗಾವಿ DCC ಅಧ್ಯಕ್ಷರನ್ನ ನೇಮಿಸೋ ವಿಚಾರ ಇದೆ ಸರ್, ಏನು ಗೊಂದಲ ಆಗಿದೆ
ಇದೇನು ಗೊಂದಲ ಇಲ್ಲ, ಗೊಂದಲ ಏನಿಲ್ಲ. ನಾವು ಕಳಿಸಿದ್ದೇನೆ ಇಡೀ ಜಿಲ್ಲೆಯಿಂದ ಒಬ್ಬರ ಹೆಸರು ಕಳಿಸಿದ್ವಿ. ಅಥವಾ ಹಿಂಗಾಗಿ ಕೆಲವರು ಮೇಡಮ್ ಅವ್ರದ್ದೊಂದು ಇದೆ, ನಮ್ಮದೊಂದು ಇದೆ ಅಂತ ಯಾವ್ದು ಎರಡು ಹೆಸರು ಕಳಿಸಿಲ್ಲ. ನಾವು ಕಳಿಸಿದ್ದೇ ಒಂದೇ ಕಳಿಸಿದ್ವಿ ಜಿಲ್ಲೆಯಿಂದ, ಚಿಕ್ಕೋಡಿ ಮತ್ತು ಬೆಳಗಾವಿ. ಹೀಗಾಗಿ ಅಲ್ಲಿ ಗುಂಪುಗಾರಿಕೆ ಆಗಲಿಕ್ಕೆ ಆಸ್ಪದ ಅವಕಾಶ ಕೂಡ ಇಲ್ಲ.
ಅಲ್ಲ, ಈ ಹಿಂದೆ ಡಿ.ಕೆ. ಶಿವಕುಮಾರ್ ಅವರು ತಮ್ಮ ಮಾತನಾಡಿದ್ರು ಸರ್, ಯಾಕೆ ಬಗೆಹರಿಲಿಲ್ಲ ಇಲ್ಲಿವರೆಗೂ ಅಂತ ಸರ್?
ಯಾವುದ್ರೆ?
ಅದೇ DCC ಅಧ್ಯಕ್ಷರ ಬದಲಾವಣೆ ಸರ್.
ಅಲ್ಲ, ಇನ್ನೂ ಹಾಗೇ ಅಲ್ಲ, ಅದನ್ನು ಡೆಲ್ಲಿಯಿಂದ ಅಪ್ರೂವ್ ಆಗ್ಬೇಕಲ್ಲ, ಅದು ಕಳಿಸಿದ್ದಾರೆ ಇಲ್ಲಿಂದ.
3-4 ತಿಂಗಳು.
ಸುಮಾರು 6 ತಿಂಗಳಾಯ್ತು, 6 ತಿಂಗಳಿನ ಮೇಲಾಯ್ತು ಕಳಿಸಿ.
ಹಾಂ ಸರ್.
ಅದಿನ್ನೂ ಆಗಿಲ್ಲ, ಆಗ್ಬೇಕು. ನಾವು ವೇಟ್ ಮಾಡ್ತಾ ಇದೀವ.
ಅಲ್ಲಿ ಚರ್ಚೆ ಆಗ್ತಾ ಇರೋದೇ ಬಣ ರಾಜಕೀಯದ ಗುದ್ದಾಟ ಇರೋ ಕಾರಣಕ್ಕಾಗಿ ಡಿಲೇ ಆಗ್ತಾ ಇದೆ ಅನ್ನೋ.
ಇಲ್ಲ ಇಲ್ಲ, ಅದಕ್ಕೆ ನಮ್ದೊಂದೇ ಹೋಗಿಲ್ಲ, ಸುಮಾರು ಒಂದು 20 30 20 ಮೇಲೆ ಇದೆ ಚೇಂಜ್ ಮಾಡಿ, ನಮ್ದು ಒಂದೇ ಇಲ್ಲ, ಒಂದು 20 ಬದಲಾವಣೆ ಇರ್ಬೋದು ರಾಜ್ಯದಲ್ಲಿ.
ಹಾಂ ಸರ್.
ಅದ್ರಲ್ಲಿ ನಮ್ಮದು 2 ಇದೆ, ಅಂದರೆ ಸಿಂಗಲ್ ಏನು ಹೋಗಿಲ್ಲ ನಮ್ಮದು. ಸೊ ಅದರಲ್ಲಿ ಯಾವುದು ಗೊಂದಲ ಇಲ್ಲ, ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಗೊಂದಲ ಇಲ್ಲ, ಅಧ್ಯಕ್ಷ ಆಯ್ಕೆ ಇಲ್ಲ.
ಇಲ್ಲ, ಅದೇ ಈ ZPTP election ಮಾಡೋ ಬಗ್ಗೆ ಏನಾದ್ರು ಚರ್ಚೆ ಆಗಿದೆ ಸರ್?
ಇಲ್ಲ, ಬಂದರೆ ಮಾಡ್ತೀವಿ ಅಷ್ಟೇ. ಅದು ಬರಬೇಕಲ್ಲ, ಕೋರ್ಟ್ನಲ್ಲಿ ಮ್ಯಾಟ್ರ್ ಇದೆ, ಕೋರ್ಟ್ನಲ್ಲಿ ಮ್ಯಾಟ್ರ್ ಇದೆ, ಅದು ಬಂದರೆ ಮಾಡ್ತೀವಿ.
ಇಲ್ಲ ಸರ್, ಇವತ್ತು ಕ್ಯಾಬಿನೆಟ್ ಇದೆ ಅಲ್ಲ ಸರ್, ಅಲ್ಲೇನಾದ್ರು ಚರ್ಚೆ ಆಗ್ಬೋದು ಅಂತ.
ಇಲ್ಲ ಇಲ್ಲ, ಅದೇ ಮೋಸ್ಟ್ಲಿ ಸಬ್ಜೆಕ್ಟ್ ಇದ್ದಂಗೆ ಕಾಣೋಲ್ಲ.
ಹಾಂ.
ಸೊ ಕೋರ್ಟ್ನಲ್ಲಿ ಇತ್ಯರ್ಥ ಆಗೋವರೆಗೆ ಅದು ಬಹುಶಃ ಏನು ಮಾಡ್ಲಿಕ್ಕೆ ಆಗೋಲ್ಲ.
ಈ ಇನ್ನೊಂದು ಸರ್, ಮೇಲ್ಮನೆ ಚುನಾವಣೆಗಳು ಬಾಕಿ ಇದೆ ಸರ್, ನಾಮನಿರ್ದೇಶನ. ಅವು ಹೇಗೆ ಸರ್? ಉತ್ತರ ಕರ್ನಾಟಕದವ್ರಿಗೆ ಹೆಚ್ಚಾಗಬೇಕು ಅನ್ನೋದು ಒಂದು ಡಿಮಾಂಡ್ ಇದೆ ಸರ್, ಬೇಗ ಆಕಾಂಕ್ಷಿಗಳು.
ಎಲ್ಲರಿಗೂ ಪ್ರಾತಿನಿಧ್ಯ ಕೊಡಬೇಕು, ಸಮಾಜ ವೈಸು ಪ್ರಾಂತ ವೈಸು ಕೊಡ್ಬೇಕಷ್ಟೇ.
ನೀವೇನಾದರೂ ಕೇಳಿದ್ರೆ ಸರ್, ಈ ಭಾಗದವ್ರಿಗೆ ಆ ಭಾಗದವ್ರಿಗೆ ಈ ಥರ ತಮ್ಮದಲ್ಲಿ?
ಹಿಂದೆ ಕೇಳಿದ್ರಲ್ಲ, ಹಿಂದೆ ಡಿಮಾಂಡ್ ಮಾಡಿದ್ವಿ.
ಹಾಂ.
ನಾನು CM ಜೊತೆ ಚರ್ಚೆ ಮಾಡ್ತೀವಿ ಅದ್ರ ಬಗ್ಗೆ. ಪಕ್ಷಕ್ಕೆ ಅನುಕೂಲ ಆಗೋವ್ರಿಗೆ ಕೊಡ್ಬೇಕಷ್ಟೇ, ಪಕ್ಷಕ್ಕೆ ಅನುಕೂಲ ಆಗ್ಬೇಕು ಅವರಿಂದ, ಅಂಥವ್ರಿಗೆ ಸಿಗ್ಬೇಕು, ಸಿಕ್ಕರೆ ಒಳ್ಳೇದು.
ಅಲ್ಲ, ಜನವರಿಗೆ ಆಗುತ್ತೆ ಹೇಗೆ ಸರ್? ಅದು ಡಿಲೇ ಆಗೋಯ್ತಲ್ಲ ಸರ್, ಅಕ್ಟೋಬರ್ ಮುಗಿಬೇಕಲ್ಲ.
ಇಲ್ಲ, ಅದು CM ಅವ್ರಿಗೆ ಅಧಿಕಾರ ಕೊಟ್ಟಿದ್ದೀವಿ ನಾವು, ಕ್ಯಾಬಿನೆಟ್ನಲ್ಲಿ CM ಅವ್ರಿಗೆ ಅಧಿಕಾರ ಕೊಟ್ಬಿಟ್ಟಿದ್ದೀವಿ. ಸೊ ಅದು ಯಾವಾಗ ಮಾಡ್ತಾರೋ ಇನ್ನು ಅವ್ರಿಗೆ ನಿರ್ಧಾರಕ್ಕೆ ಬಿಟ್ಟಿದ್ರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.